ವೀಕ್ಷಕರೇ ನಮಸ್ಕಾರ. ಜೀವನದಲ್ಲಿ ಕಷ್ಟ ಯಾರಿಗೆ ಬರಲ್ಲ ಹೇಳಿ? ಕಷ್ಟ ಮನುಷ್ಯರಿಗಲ್ಲದೆ ಬರಕ್ಕ ಬರ್ತದೆ ಅನ್ನೋ ಮಾತುಗಳನ್ನ ನಾವು ಆಗಾಗ ಕೇಳ್ತೇವೆ. ಜೀವನದಲ್ಲಿ ಕಷ್ಟಗಳು ಬಂದಾಗ ಸರಮಾಲೆಯಾಗಿಯೇ ಬರ್ತದೆ. ಅದ್ರಲ್ಲೂ ಹಣಕಾಸಿನ ಕಷ್ಟ ಉಂಟಾದ್ರಂತೂ ಜನ ಮಾನಸಿಕ ನೆಮ್ಮದಿಯನ್ನೇ ಕಳೆದುಕೊಳ್ತಾರೆ. ಹಣಕಾಸಿನ ತೊಂದರೆಗೆ ಜನ ಒಳಗಾದಾಗ ಸಾಲದ ಮೊರೆ ಹೋಗುವುದು ಸಾಮಾನ್ಯ. ಬ್ಯಾಂಕುಗಳು ಸಾಲವನ್ನ ನೀಡುತ್ತಾದರೂ ಅದಕ್ಕೆ ಸುಮಾರು ದಾಖಲೆಗಳನ್ನ ನೀಡಬೇಕಾಗ್ತದೆ. ಹಳ್ಳಿಯ ಜನರ ಬಳಿ ಅಂಥ ದಾಖಲೆಗಳು ಇಲ್ಲದಿದ್ದಾಗ ಬ್ಯಾಂಕ್ಗಳು ಸಾಲ ಕೊಡುವುದಿಲ್ಲ. ಅಂಥ ಸಮಯದಲ್ಲಿ ಅವರು ಮೊರೆ ಹೋಗುವುದೇ ಮೈಕ್ರೋ ಫೈನಾನ್ಸ್ನವರ ಬಳಿ. ಈ ಮೈಕ್ರೋ ಫೈನಾನ್ಷಿಯರ್ಸ್ ಅಂದ್ರೆ ಯಾರು? ಬಡ್ಡಿಗೆ ಸಾಲ ನೀಡುವವರು, ಜಾಗದ ಪತ್ರ ಒತ್ತೆ ಇಟ್ಟು ಸಾಲ ನೀಡುವವರು, ಜಾಮೀನಿನ ಮೇಲೆ ಸಾಲ ನೀಡುವವರು, ಸ್ವಸಹಾಯ ಸಂಘಗಳ ಮೂಲಕ ಕಿರು ಸಾಲ ನೀಡುವ ಸಂಸ್ಥೆಗಳು. ಈಗ ಆನ್ಲೈನ್ ಮೂಲಕ ಲೋನ್ ಕೊಡುವ ಫೈನಾನ್ಸ್ ಸಂಸ್ಥೆಗಳು ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಬರುತ್ತವೆ. ಇದರಲ್ಲಿ ಸ್ವಸಹಾಯ ಸಂಘಗಳ ಮೂಲಕ ಕಿರು ಸಾಲ ನೀಡುವ ಸಂಸ್ಥೆಗಳು, ಆನ್ಲೈನ್ ಲೋನ್ ಪ್ರೊವೈಡ್ ಮಾಡುವ ಬಹುತೇಕ ಸಂಸ್ಥೆಗಳು ರಿಜಿಸ್ಟರ್ಡ್ ಸಂಸ್ಥೆಗಳಾದ್ರೆ ಮಿಕ್ಕೆಲ್ಲವೂ ಅನಧಿಕೃತವಾಗಿದೆ. ಆದ್ರೆ ಹಣಕಾಸಿನ ತೊಂದರೆಯಾದಾಗ ಹೆಚ್ಚಿನ ಜನ ಹೋಗುವುದೇ ಅನಧಿಕೃತ ಮೈಕ್ರೋ ಫೈನಾನ್ಷಿಯರ್ಸ್ ಬಳಿಗೆ. ಅವರು ಸುಲಭದಲ್ಲಿ ಸಾಲ ನೀಡುತ್ತಾರೆ ಎಂಬ ಕಾರಣಕ್ಕೆ. ಈ ಅನಧಿಕೃತ ಮೈಕ್ರೋ ಫೈನಾನ್ಷಿಯರ್ಸ್ ಬಳಿ ಸಾಲ ತೆಗೆದುಕೊಂಡವರು ನೆಮ್ಮದಿಯಿಂದ ಬದುಕಿದ್ದೇ ಕಡಿಮೆ. ಬಡ್ಡಿಗೆ ಚಕ್ರ ಬಡ್ಡಿ, ಮೀಟರ್ ಬಡ್ಡಿ ಸೇರಿಸಿ ಸಾಲ ವಸೂಲಿ ಮಾಡುವ ಈ ಅನಧಿಕೃತ ಬಡ್ಡಿ ದಂಧೆಕೋರರು ಜನರ ರಕ್ತವನ್ನೇ ಹೀರಿಬಿಡುತ್ತಾರೆ. ಇತ್ತೀಚೆಗಂತೂ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಈ ಮೈಕ್ರೋ ಫೈನಾನ್ಸ್ ದಂಧೆಯ ಕರಾಳ ಮುಖ ಕಾಣಿಸತೊಡಗಿದೆ. ಇವರ ಕರಾಳ ದಂಧೆಗೆ ಅಧಿಕ ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮೊನ್ನೆ ಒಂದೇ ದಿನ ಮೂರು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಖಾಸಗಿ ಫೈನಾನ್ಸ್ನ ಮೀಟರ್ ದಂಧೆಗೆ ಹೆದರಿ ಮನೆ ಮಠ ಜಮೀನನ್ನ ಮಾರಿ ಬಾಣಂತಿ ಸಹಿತ ಅನೇಕರು ಬೀದಿಗೆ ಬಂದಿದ್ದಾರೆ. ಮಡಿಕೇರಿ ಸೇರಿ ಕೆಲವೆಡೆ ಜನರು ಸಾಲಗಾರರ ಕಿರುಕುಳಕ್ಕೆ ಹೆದರಿ ಮನೆಯ ಬಾಗಿಲಿಗೆ ಬೀಗ ಜಡಿದು ಊರು ತೊರೆಯುತ್ತಿದ್ದಾರೆ. ಊರಿಗೆ ಊರೇ ಖಾಲಿಯಾಗ್ತಾ ಇದೆ. ಶಿವಮೊಗ್ಗ, ಕೊಪ್ಪಳ, ರಾಮನಗರ, ರಾಯಚೂರುಗಳಲ್ಲಿ ಜನರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ದಿನ ಬೆಳಗಾದರೆ ಶವಗಳು ಉರುಳುತ್ತಿವೆ. ಎಷ್ಟರ ಮಟ್ಟಿಗೆ ಈ ಖಾಸಗಿ ಫೈನಾನ್ಸ್ ಸಿಬ್ಬಂದಿಗಳು ಪುಂಡಾಟ ನಡೆಸ್ತಾರೆ ಅಂದ್ರೆ ಬಾಣಂತಿ ಸಹಿತ ಒಂದು ಕುಟುಂಬವನ್ನೇ ಬೀದಿಗೆ ಹಾಕಿ ಮನೆಗೆ ಬೀಗ ಜಡಿದಿದ್ದಾರೆ. ಆ ಒಂದು ತಿಂಗಳ ಮಗುವಿನೊಂದಿಗೆ ಆ ತಾಯಿ ಬೀದಿಯಲ್ಲಿ ಪರದಾಡುತ್ತಾ ಬಿಕ್ಕಿ ಬಿಕ್ಕಿ ಕಣ್ಣೀರಿಡುತ್ತಿದ್ದಾಳೆ. ಇದರಿಂದ ಬೇಸತ್ತ ಅನೇಕ ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ. ಹಾವೇರಿಯ ಶೈಲಮ್ಮ ಅನ್ನುವ ಒಂಟಿ ಮಹಿಳೆಯೋರ್ವರು ತನ್ನ ವಿಶೇಷ ಚೇತನ ಮಗನೊಂದಿಗೆ ವಾಸವಾಗಿದ್ದು ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಬಳಲುತ್ತಿದ್ದಾರೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ ದಂಧೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರುವ ಈ ಮಹಿಳೆ ವಿನೂತನ ಶೈಲಿಯಲ್ಲಿ ಪ್ರತಿಭಟಿಸಿದ್ದಾರೆ. ನನ್ನಲ್ಲಿದ್ದ ಎರಡೂ ತಾಳಿಯನ್ನ ಸಹ ಮಾರಿ ಸಂಘಕ್ಕೆ ಹಣ ಕಟ್ಟಿದ್ದೆ.
ಪಾರ್ಸಿ ತಾಳಿಯನ್ನ ನಾನು ಹಾಕಿಕೊಂಡಿದ್ದೆ. ನಾನು ಮದುವೆ ಮಾಡಿಸುವ ಬ್ರೋಕರ್ ಕೆಲಸವನ್ನ ಮಾಡುತ್ತಿದ್ದೆ. ಆ ಮಾಂಗಲ್ಯ ನನ್ನ ಕೊರಳಲ್ಲಿ ಇತ್ತು ಅನ್ನುವುದಕ್ಕೆ ಧೈರ್ಯವಾಗಿ ದುಡಿದುಕೊಂಡು ತಿನ್ನುತ್ತಿದ್ದೆ. ನನಗೆ ಗಂಡ ಇಲ್ಲ, ಆದ್ರೆ ಆ ತಾಳಿಯನ್ನ ಹಾಕಿಕೊಂಡಾಗ ನನ್ನ ಗಂಡನೇ ನನ್ನ ಜೊತೆ ಇದ್ದಾನೆ ಎಂದು ಭಾವಿಸಿ ಬದುಕುತ್ತಿದ್ದೆ. ಆದ್ರೆ ಈ ಮೈಕ್ರೋ ಫೈನಾನ್ಸ್ ನಿಂದ ನನಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ತನ್ನ ತಾಳಿಯನ್ನೇ ತೆಗೆದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪೋಸ್ಟ್ ಮಾಡಿದ್ದಾರೆ. ನನ್ನ ಮಾಂಗಲ್ಯವನ್ನ ಉಳಿಸಿಕೊಡಿ ಎಂದು ಆ ತಾಯಿ ಅಂಗಲಾಚಿದ್ದಾರೆ. ಇದು ಒಂದು ಕಡೆ ಆದ್ರೆ, ಇದೀಗ ರಾಮನಗರ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ದಂಧೆಗೆ ಕಿಡ್ನಿ ಮಾರಾಟ ಮಾಡುವ ಜಾಲ ಕೂಡ ಸಕ್ರಿಯವಾಗಿದೆ ಎಂದು ವರದಿಯಾಗಿದೆ. ಸಾಲ ವಸೂಲಿಗಾಗಿ ಮೈಕ್ರೋ ಫೈನಾನ್ಸ್ನವರು ನೀಡುವ ಕಿರುಕುಳ ತಾಳಲಾರದೆ ಮಾಗಡಿ ತಾಲೂಕಿನ ಕೆಲವು ಮಹಿಳೆಯರು ಕಿಡ್ನಿಯನ್ನ ಮಾರಾಟ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಅನುಮಾನಗಳು ಎದ್ದಿವೆ. ಎರಡು ವರ್ಷಗಳ ಹಿಂದೆ ಮಹಿಳೆಯೊಬ್ಬರು ಖಾಸಗಿಯವರ ಬಳಿ ಪಡೆದ ಸಾಲವನ್ನ ತೀರಿಸಲೆಂದೇ ನಾನು ಕಿಡ್ನಿಯನ್ನ ಮಾರಾಟ ಮಾಡಿದ್ದೆ. ಆಗ ನನಗೆ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ರು. ಅದಾದ ಬಳಿಕ ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ಸಾಲ ಕೊಟ್ಟವ ಮತ್ತೆ ಬಂದು ನನ್ನ ಮಕ್ಕಳಿಂದ ಕಿಡ್ನಿಯನ್ನ ಕೊಡಿಸುವಂತೆ ಒತ್ತಾಯಿಸ್ತಿದ್ದಾನೆ. ನಾನು ಒಪ್ಪದಿದ್ದಕ್ಕೆ ದುಡ್ಡು ವಾಪಸ್ ಕೇಳಿ ಬೆದರಿಸುತ್ತಿದ್ದಾನೆ ಎಂದು ಮಹಿಳೆ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಇದನ್ನೆಲ್ಲ ನೋಡುವಾಗ ಮೈಕ್ರೋ ಫೈನಾನ್ಸ್ ದಂಧೆಯ ಕರಾಳತೆ ಎಷ್ಟು ಆಳ ತಲುಪಿದೆ ಎಂದು ನಮಗೆಲ್ಲ ಅರ್ಥ ಆಗ್ತದೆ. ಮೈಕ್ರೋ ಫೈನಾನ್ಸ್ ದಂಧೆಗೆ ಕಾನೂನಿನ ಕಡಿವಾಣವೇ ಬೇಕು. ಕಿರುಸಾಲ ನೀಡುತ್ತಿರುವ ಜನರ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾಗುತ್ತಿರುವ ಸುದ್ದಿಗಳು ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಾ ಇದೆ. ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಅಮಾನವೀಯ ವರ್ತನೆ ಮಿತಿ ಮೀರಿದೆ. ಇದು ಮುಖ್ಯವಾಗಿ ಗ್ರಾಮೀಣ ಮಹಿಳೆಯರನ್ನೇ ಗುರಿ ಮಾಡುತ್ತಿದೆ. ಇದರ ದಂಧೆಯನ್ನ ನಿಲ್ಲಿಸಲು ಸೂಕ್ತ ಕಾನೂನಿನ ಅವಶ್ಯಕತೆ ಕೂಡ ಇದೆ. ಆಂಧ್ರ ಪ್ರದೇಶದಲ್ಲಿ ಹತ್ತು ವರ್ಷಗಳ ಹಿಂದೆ ಇಂಥದ್ದೇ ದಂಧೆ ಮಿತಿ ಮೀರಿದಾಗ ಅಲ್ಲಿನ ಸರ್ಕಾರ ಮೈಕ್ರೋ ಫೈನಾನ್ಸ್ ಕಂಟ್ರೋಲ್ ಆಕ್ಟ್ ಅನ್ನ ಜಾರಿ ಮಾಡಿತು. ಈ ಕಾನೂನು ಬಂದ ನಂತರ ಅಲ್ಲಿ ಮೈಕ್ರೋ ಫೈನಾನ್ಸ್ ದಂಧೆಯೇ ನಿಂತು ಹೋಯಿತು. ಕರ್ನಾಟಕದಲ್ಲಿ ಕೂಡ ಅಂಥದ್ದೇ ಕಾನೂನಿನ ಅವಶ್ಯಕತೆ ಇದೆ. ಈಗಾಗಲೇ ರಾಜ್ಯದ ಕಾನೂನು ಸಚಿವರು ಮೈಕ್ರೋ ಫೈನಾನ್ಸ್ ನಿಯಂತ್ರಣ ಕಾಯ್ದೆಯ ಕರಡನ್ನ ರೂಪಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಇದು ಆದಷ್ಟು ಬೇಗ ಜಾರಿಯಾಗಲಿ, ಮೈಕ್ರೋ ಫೈನಾನ್ಸ್ ದಂಧೆಗೆ ಸಂಪೂರ್ಣ ಕಡಿವಾಣ ಬೀಳಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.